ಸ್ನೇಹಿತರೆ, ತಮ್ಮೆಲ್ಲರಿಗೂ ಇಂದಿನ ಒಂದು ಸಂತಸದ ಸುದ್ದಿ ಅಂತ ಹೇಳ್ಬೋದು. ಈರುಳ್ಳಿ ಮಾರ್ಕೆಟ್ ಬೆಲೆ ಇವತ್ತಿನ ಏನು ರೇಟ್ ಆಗಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿಯಲ್ಲಿ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 340 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2100 ರೂಪಾಯಿ, 2300, 2400 ರೂಪಾಯಿ ತನಕನೂ ಇವತ್ತು ಮಾರ್ಕೆಟಲ್ಲಿ ಹರಾಜಾಗಿದ್ದು ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇಂದಿನ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಮಧ್ಯಮ ನೋಡೋದಾದರೆ 960, 1000 ರೂಪಾಯಿ, 1300, 1540, 1800 ರೂಪಾಯಿ ತನಕನೂ ಇವತ್ತು ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. Onion rate ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ ಇವತ್ತಿನ ಒಂದು ಬೆಂಗಳೂರು Yeshwantpur market, super market. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ, ಹೊಸ ಮಾರ್ಕೆಟು ದಾಸನಪುರ ಮಾರ್ಕೆಟಲ್ಲಿ ಏನಾಗಿದೆ ಇವತ್ತಿನ ಒಂದು ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ದಾಸನಪುರದಲ್ಲಿ 400 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000, 2100, 2200 ರೂಪಾಯಿ ತನಕನೂ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ದಾಸನಪುರ ಮಾರ್ಕೆಟಲ್ಲಿ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಆನಿಯನ್ ರೇಟ್. ಮಧ್ಯಮ ನೋಡೋದಾದರೆ 650, 800, 1230, 1500, 1760 ತನಕ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ದಾಸನಪುರ್ ಮಾರ್ಕೆಟ್ ಈರುಳ್ಳಿ ಮಾರ್ಕೆಟ್ ಬೆಲೆ ಇಂದಿನ ಒಂದು ವಿಶೇಷತೆ. ಬಿಜಾಪುರದಲ್ಲಿ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900, 2000 ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ. ಕನಿಷ್ಠ ಗರಿಷ್ಠ ನೋಡೋದಾದರೆ ಇವತ್ತಿಂದು 2000 ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ. ಬಿಜಾಪುರದಲ್ಲಿ ಉಳ್ಳಾಗಡ್ಡಿ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು, ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಮುಂದಿನ ತಿಂಗಳಂತೂ ಹೆಚ್ಚಿಗೆ ಆಗುತ್ತದೆ. ಮತ್ತು ಮೈಸೂರು ಮಾರ್ಕೆಟಲ್ಲಿ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು, 1800, 1900, 2000, 2100 ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಉಳ್ಳಾಗಡ್ಡಿ ಮೈಸೂರು ಮಾರ್ಕೆಟ್. ಮಧ್ಯಮ ನೋಡೋದಾದರೆ 700, 830, 1000, 1300, 1600 ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ ಮಧ್ಯಮ ಬೆಲೆ ಇವತ್ತಿನ ಒಂದು ಆನಿಯನ್ ರೇಟ್. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ 530 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ 2100, 2200 ರೂಪಾಯಿ ತನಕನೂ ಇವತ್ತು ಕೆಂಪು ದಪ್ಪ ಚೆನ್ನಾಗಿ ಡ್ರೈ ಇದ್ದರೆ 2200 ರೂಪಾಯಿ ತನಕನೂ ಇವತ್ತು ಮಾರ್ಕೆಟಲ್ಲಿ ಹರಾಜಾಗ್ಯದ ನೋಡಿ ಸ್ನೇಹಿತರೆ ಇವತ್ತಿನ ಉಳ್ಳಾಗಡ್ಡಿ ರೇಟ್.